ಭಗವಾನ್ ಶ್ರೀಕೃಷ್ಣ ಹೇಳ್ತಾರೆ, ಜೀವನ ಇರುವುದೇ ಎರಡು ದಿನ, ಒಂದು ನಿನ್ನ ಪರವಾದ ದಿನ, ಮತ್ತೊಂದು ನಿನ್ನ ವಿರುದ್ಧವಾದ ದಿನ. ಪರವಾದ ದಿನದಲ್ಲಿ ಅಹಂಕಾರ ತೋರಿಸಬೇಡ, ವಿರುದ್ಧವಾದ ದಿನದಲ್ಲಿ ತಾಳ್ಮೆ ಕಳೆದುಕೊಳ್ಳಬೇಡ. ಹಾಯ್ ಆಲ್, ಎಲ್ರಿಗೂ ನಮಸ್ತೆ. Welcome back to my channel. ನಾನು ಅರ್ಚನಾ. ಇವತ್ತಿನ ವಿಡಿಯೋದಲ್ಲಿ ಆರ್ಟಿಸ್ಟಿಕ್ ಆಗಿ ಬುಕ್ ಮಾರ್ಕ್ ಮಾಡ್ತಾ ದೀಪಕ್ ಚೋಪ್ರಾ ಅವರ 7 spiritual laws of success, ಯಶಸ್ಸಿನ 7 ಆಧ್ಯಾತ್ಮಿಕ ನಿಯಮಗಳು ಪುಸ್ತಕದ ಬಗ್ಗೆ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಪ್ಲೀಸ್ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ ಕೇಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಇವತ್ತು ಬ್ಯೂಟಿಫುಲ್ ಆಗಿರೋ ಬುಕ್ ಮಾರ್ಕ್ ಮಾಡ್ತಾ ದೀಪಕ್ ಚೋಪ್ರಾ ಅವರ ಅದ್ಭುತವಾದ ಕೃತಿಯ ಬಗ್ಗೆ ಮಾತಾಡೋಣ. ಇಲ್ಲಿ ಯಶಸ್ಸಿಗೆ ಒಂದು ಸಂಪೂರ್ಣ ಹೊಸ ದೃಷ್ಟಿಕೋನನೇ ಸಿಗುತ್ತೆ. ನಮಗೆಲ್ಲ ಗೊತ್ತಿರೋ ಹಾಗೆ ಯಶಸ್ಸು ಸಿಗ್ಬೇಕು ಅಂದ್ರೆ ಕಷ್ಟಪಟ್ಟು ಕೆಲಸ ಮಾಡ್ಬೇಕು, ಇನ್ನೊಬ್ಬರ ಜೊತೆ ಕಾಂಪಿಟೇಷನ್ ಮಾಡ್ಬೇಕು. ಆದ್ರೆ ಇಲ್ಲಿ ಚೋಪ್ರಾರವರು ಹೇಳ್ತಾರೆ, ಸಹಜ ಅರಿವಿನ ಜೊತೆ ಹೊಂದ್ಕೊಂಡು ಹೋಗೋದು ಅಷ್ಟೇ ಅಂತ. ಸಕ್ಸಸ್ ಅಂದ್ರೆ ಕಷ್ಟಪಟ್ಟು ಕೆಲಸ ಮಾಡೋದಾ ಅಥವಾ ನಿರಂತರವಾಗಿ ಹೋರಾಡೋದಾ? ಈ ಪ್ರಶ್ನೆಗೆ ಚೋಪ್ರಾ ಅವರು ಹೇಳ್ತಾರೆ, ಹೌದು, ಒಂದು ದಾರಿ ಇದೆ. ಇದು ನಮ್ಮ ಲೈಫ್ ಜೊತೆ ಯಾವಾಗ್ಲೂ ಗುದ್ದಾಡೋ ಬದಲು ಅದರ ಸಹಜವಾದ ಹರಿವಿನೊಂದಿಗೆ ಸಾಗೋದನ್ನ ಈ ಪುಸ್ತಕ ಕಲಿಸುತ್ತೆ. ನೋಡಿ, ಸಕ್ಸಸ್ ಬಗ್ಗೆ ಬೇರೆ ಬೇರೆ ದೃಷ್ಟಿಕೋನ ಇದೆ. ಒಂದು ಸಾಂಪ್ರದಾಯಿಕ ಯಶಸ್ಸು ಅಂದ್ರೆ ಸಕ್ಸಸ್ ಬಗ್ಗೆ ಈಗಾಗಲೇ ನಾವೆಲ್ಲ ತಿಳ್ಕೊಂಡಿರೋ ಡೆಫಿನೇಷನ್, ಅದು ಹೋರಾಟ, ಸ್ಪರ್ಧೆ ಮತ್ತು ಕಠಿಣ ಪರಿಶ್ರಮ. ಮತ್ತೊಂದು ಚೋಪ್ರಾ ಅವರ ಆಧ್ಯಾತ್ಮಿಕ ಯಶಸ್ಸು ಅಂದ್ರೆ ಹರಿವು, ಗೋ ವಿತ್ the flow ಅಂತಾರಲ್ವಾ ಹಾಗೆ, ಮತ್ತೆ ಸಾಮರಸ್ಯ, ಸಂತೋಷ ಇದರ ಅಡಿಪಾಯದ ಮೇಲೆ ನಿಂತಿದೆ. ಈಗ ಚೋಪ್ರಾರವರ ಎಫರ್ಟೇ ಇಲ್ಲದೆ ಸಕ್ಸಸ್ಸನ್ನ ಹೇಗ್ ಗಳಿಸ್ಬೋದು, ಇವರ ಆಧ್ಯಾತ್ಮಿಕ ನಿಯಮಗಳನ್ನ ನಾವು ನೋಡೋಣ. ಇಲ್ಲಿ ಮೊದಲನೇ ನಿಯಮ ನಮ್ಮೆಲ್ಲರ ಒಳಗೆ ಅಡಗಿರೋ ಒಂದು ಗುಪ್ತ ಶಕ್ತಿಯ ಬಗ್ಗೆ ಹೇಳುತ್ತೆ. ಅದೇ ಶುದ್ಧ ಸಂಭಾವ್ಯತೆಯ ನಿಯಮ. ನಮ್ಮ ಪಾತ್ರಗಳು, ನಮ್ಮ ಸಾಧನೆಗಳು ಇದೆಲ್ಲದರ ಆಚೆಗೆ ನಮ್ಮ ಮೂಲಭೂತ ಸ್ವಭಾವವೇ ಶುದ್ಧ ಪ್ರಜ್ಞೆ. ಇದು ಅನಂತ ಸಾಧ್ಯತೆಗಳು ಮತ್ತೆ ಅಪರಿಮಿತ ಸೃಜನಶೀಲತೆಯ ಒಂದು ಕ್ಷೇತ್ರ. ಇದು ಧ್ಯಾನ, ಮೌನ ಮತ್ತೆ ನೇಚರ್ ಜೊತೆ ಕನೆಕ್ಟ್ ಆಗೋದ್ರ ಮೂಲಕ ಈ ಆಂತರಿಕ ಸ್ಥಿತಿಯನ್ನ ನಾವು ತಲುಪಬಹುದು. ಈಗ ಎರಡನೇ ನಿಯಮ, ಇದು ಬ್ರಹ್ಮಾಂಡದ ಎನರ್ಜಿ ಇದೆಯಲ್ವಾ, ಅದರ ಹರಿವನ್ನೇ ಕಂಟ್ರೋಲ್ ಮಾಡುತ್ತೆ. ಅದೇ ಗಿವಿಂಗ್ ಆ್ಯಂಡ್ ರಿಸೀವಿಂಗ್ ಪಾಲಿಸಿ, ಕೊಡುವುದು ಮತ್ತು ಪಡೆಯುವ ನಿಯಮ. ನೋಡಿ, ಇಡೀ ವಿಶ್ವವೇ ಒಂದು ಕ್ರಿಯೇಟಿವ್ ಎಕ್ಸ್ಚೇಂಜ್ ಅಂದ್ರೆ ಕ್ರಿಯಾತ್ಮಕ ವಿನಿಮಯದ ಮೇಲೆ ನಿಂತಿದೆ. ಅಂದ್ರೆ ಕೊಡುವುದು ಮತ್ತೆ ಪಡೆಯುವುದು. ನೋಡಿ, ನಮ್ಮ ಜೀವನದಲ್ಲಿ ಸಮೃದ್ಧಿ ಬರಬೇಕು ಅಂದ್ರೆ ಶಕ್ತಿಯು ನಿರಂತರವಾಗಿ ಸಂಚಾರದಲ್ಲಿರ್ಬೇಕು. ಇಲ್ಲಿ ನಾವಿನ್ನೊಬ್ರಿಗೆ ಏನಾದ್ರೂ ಕೊಡ್ಬೇಕಾದ್ರೆ ನಮ್ಮ ಉದ್ದೇಶ ಏನು ಅನ್ನೋದು ತುಂಬಾ ಇಂಪಾರ್ಟೆಂಟ್. ನೋಡಿ, ಪ್ರೀತಿ ಮತ್ತೆ ಸಂತೋಷದ ಭಾವನೆಯಿಂದ ಕೊಟ್ಟಾಗ ಆ ಶಕ್ತಿ ದುಪ್ಪಟ್ಟಾಗಿ ನಮಗೆ ವಾಪಸ್ ಬರುತ್ತೆ. ಅಂದ್ರೆ ಫಿಸಿಕಲ್ ಆಗಿ ಕೊಡ್ಬೇಕು ಅಂತ ಏನೂ ಇಲ್ಲ, ಇಲ್ಲಿ ಚೋಪ್ರಾ ಅವರು ಹೇಳೋ ಹಾಗೆ ಮೌನವಾಗಿ ಯಾರಿಗಾದ್ರೂ ಶುಭ ಹಾರೈಸಬಹುದು. ಈ ಶುಭ ಹಾರೈಕೆಗಳು ಕೂಡ ಒಂದು ಬ್ಯೂಟಿಫುಲ್ ಆಗಿರೋ ಎನರ್ಜಿ ಎಕ್ಸ್ಚೇಂಜ್ ಅಂತ ಹೇಳ್ತಾರೆ. ಈಗ ಮತ್ತೊಂದು ನಿಯಮದ ಬಗ್ಗೆ ನೋಡೋಣ. ಅದು ಕರ್ಮದ ನಿಯಮ, the law of ಕರ್ಮ. ಈ ನಿಯಮ ನಮ್ಮ ಆಯ್ಕೆಗಳಲ್ಲಿನ ಶಕ್ತಿಯ ಬಗ್ಗೆ ತಿಳಿಸುತ್ತೆ. ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನಾವು ಏನನ್ನ ಬಿತ್ತುತ್ತೀವಿ ಅದನ್ನೇ ಕೊಯ್ತೀವಿ. ನೋಡಿ, ಈ ವಿಶ್ವದ ಕರ್ಮದ ನಿಯಮದಲ್ಲಿ ಪ್ರತಿಯೊಂದು ಕೆಲಸವೂ ಒಂದು ಶಕ್ತಿ, ಎನರ್ಜಿನ ಕ್ರಿಯೇಟ್ ಮಾಡುತ್ತೆ. ಆ್ಯಂಡ್ ಅದು ನಮಗೆ ವಾಪಸ್ ಬರುತ್ತೆ, ಕೆಲವು ಸರ್ತಿ ಬೇಗ ಆ್ಯಂಡ್ ಕೆಲವೊಂದು ಸರ್ತಿ ಲೇಟ್ ಆಗಿ. ಹಾಗಾಗಿ ಪ್ರತಿ ಕ್ಷಣವೂ ನಾವು ಮಾಡೋ ಚಾಯ್ಸಸ್ ಬಗ್ಗೆ ಅವೇರ್ ಆಗಿರಬೇಕು. ಇನ್ನು ನೆಕ್ಸ್ಟ್ ರೂಲ್ಸ್, ಮಾಡುವಿಕೆಯ ನಿಯಮಗಳು. ಅಂದರೆ ಈ ಜಗತ್ತಿನಲ್ಲಿ ತುಂಬ ಈಸಿಯಾಗಿ ಮತ್ತೆ ಎಫೆಕ್ಟಿವ್ ಆಗಿ ಹೇಗೆ ಕೆಲಸ ಮಾಡಬೇಕು ಅಂತ ಹೇಳ್ಕೊಡುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್, ಕನಿಷ್ಠ ಪ್ರಯತ್ನದ ನಿಯಮ. ನಾವೆಲ್ಲರೂ ಒಂದ್ಸರ್ತಿ ಈ ಪ್ರಕೃತಿಯನ್ನ ಅಬ್ಸರ್ವ್ ಮಾಡೋಣ. ಇಲ್ಲಿ ಹುಲ್ಲು ಬೆಳೆಯೋಕೆ ಕಷ್ಟಪಡೋಲ್ಲ, ಹೂಗಳು ಅರಳೋದಕ್ಕೆ ಹೋರಾಡೋಲ್ಲ, ಎಲ್ಲವೂ ತುಂಬ ಸಹಜವಾಗಿ ನಡೆಯುತ್ತೆ ಅಲ್ವಾ? ಈ ತತ್ವ ನಮಗೂ ಅನ್ವಯಿಸುತ್ತೆ. ಎಗೇನ್ ಇದರಲ್ಲಿ ಮೂರು ಅಂಶಗಳಿದೆ. ಮೊದಲನೆಯದು ಸ್ವೀಕಾರ, ರಿಸೀವಿಂಗ್. ಅಂದ್ರೆ ಪರಿಸ್ಥಿತಿಗಳು, ಸಿಚುವೇಶನ್ಸ್ ಹೇಗಿದೆಯೋ ಹಾಗೆ ಒಪ್ಕೊಳ್ಳೋದು. ಆ್ಯಂಡ್ ಸೆಕೆಂಡ್ ಒನ್ ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ, ಅಂದ್ರೆ ಸವಾಲುಗಳನ್ನ ಅವಕಾಶಗಳಾಗಿ ನೋಡೋದು. ಆ್ಯಂಡ್ ಮೂರನೆಯದು ರಕ್ಷಣಾರಹಿತತೆ, ಅಂದ್ರೆ ನಮ್ಮ ದೃಷ್ಟಿಕೋನವನ್ನ ಬೇರೆಯವ್ರ ಮೇಲೆ ಹೇರ್ಬೇಕು ಅನ್ನೋ ಅಗತ್ಯವನ್ನ ಬಿಟ್ಬಿಡೋದು. ಆ್ಯಂಡ್ ನೆಕ್ಸ್ಟ್ ಒನ್ ಉದ್ದೇಶ ಮತ್ತು ಆಸೆಯ ನಿಯಮ. ಅಂದ್ರೆ ಇದು ನಮ್ಮ ಗಮನದಲ್ಲಿರೋ ಶಕ್ತಿಯ ಬಗ್ಗೆ ಹೇಳುತ್ತೆ. ಆದ್ರೆ ಈ ಶಕ್ತಿಯನ್ನ ಪರಿಣಾಮಕಾರಿಯಾಗಿ ಬಳಸಬೇಕು ಅಂದ್ರೆ ಇದಕ್ಕೆ ಇನ್ನೊಂದು ನಿಯಮದ ಸಹಾಯ ಬೇಕು. ಆ ಜೊತೆಗಾರನೇ ಆರನೇ ನಿಯಮ, ನಿರ್ಲಿಪ್ತತೆಯ ನಿಯಮ. ಇಲ್ಲಿ ಉದ್ದೇಶ ಅಂದ್ರೆ ನಮಗೆ ಏನ್ ಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇರಬೇಕು. ಮತ್ತೆ ನಿರ್ಲಿಪ್ತತೆ ಅಂದ್ರೆ ಅದು ಹೇಗ್ ಆಗುತ್ತೆ ಅನ್ನೋ ಚಿಂತೆಯನ್ನ ಬಿಟ್ಬಿಡ್ಬೇಕು. ಅಂದ್ರೆ ನಮ್ಮ ಏಮ್, ಗುರಿಯನ್ನ ನಿಗದಿ ಮಾಡಿ ಅದನ್ನ ಸಾಧಿಸೋ ಮಾರ್ಗವನ್ನ ಈ ವಿಶ್ವಕ್ಕೆ ಬಿಟ್ಬಿಡೋದು ಅಂತ. ಸರಿ, ಈಗ ಫೈನಲ್ ಆಗಿ ಎಲ್ಲಕ್ಕಿಂತ ಹೆಚ್ಚು ಸ್ಫೂರ್ತಿದಾಯಕ ನಿಯಮದ ಕಡೆ ಬರೋಣ. ಇದು ಧರ್ಮದ ನಿಯಮ, ಅಂದ್ರೆ ನಮ್ಮ ಜೀವನದ ಉದ್ದೇಶ. ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಒಂದು ವಿಶಿಷ್ಟವಾದ ಪ್ರತಿಭೆ ಇದ್ದೇ ಇರುತ್ತೆ ಮತ್ತು ಆ ಪ್ರತಿಭೆಯನ್ನ ಬಳಸಿ ಬೇರೆಯವರಿಗೆ ಸೇವೆ ಸಲ್ಲಿಸೋಕೆ ಒಂದು ವಿಶೇಷ ಮಾರ್ಗ ಕೂಡ ಇರುತ್ತೆ. ಈ ನಮ್ಮೊಳಗಿನ ಪ್ರತಿಭೆಯನ್ನು ಗುರುತಿಸಿ ಮಾನವೀಯತೆಯ ಸೇವೆಗೆ ಅರ್ಪಿಸಿದಾಗ ನಿಜವಾದ ಸಮೃದ್ಧಿ ಮತ್ತು ನೆಮ್ಮದಿ ತುಂಬಾನೇ ಈಸಿಯಾಗಿ ಮತ್ತೆ ಸಹಜವಾಗಿ ನಮ್ಮೊಡನೆ ಹರಿದು ಬರುತ್ತೆ. ಇದಕ್ಕೆ ಮೊದಲನೇ ಹೆಜ್ಜೆ ಏನು ಅಂದ್ರೆ, ನನ್ನಲ್ಲಿರೋ ಅನನ್ಯ ಪ್ರತಿಭೆಗಳು ಯಾವುವು ಅಂತ ನಮ್ಮನ್ನ ನಾವೇ ಕೇಳ್ಕೋಬೇಕು.
ಆ ಪ್ರತಿಭೆಗಳನ್ನ ಗುರುತಿಸಿದ ಮೇಲೆ ನೆಕ್ಸ್ಟ್ ಕ್ವೆಶನ್ ಹೇಳುತ್ತೆ, ಈ ಪ್ರತಿಭೆಗಳಿಂದ ನಾನು ಯಾರಿಗೆಲ್ಲ ಸೇವೆ ಸಲ್ಲಿಸಬಹುದು ಅಂತ. ಮತ್ತೆ ಲಾಸ್ಟಿಗೆ ಈ ಸೇವೆಯ ಮೂಲಕ ನನಗೆ ಮತ್ತು ಇತರರಿಗೆ ನಾನು ಹೇಗೆ ಸಂತೋಷವನ್ನ ತರಬಹುದು ಅಂತ. ಈ ಪ್ರಶ್ನೆಯೇ ನಮ್ಮ ಉದ್ದೇಶವನ್ನ ಸಂತೋಷ ಮತ್ತು ನೆಮ್ಮದಿಯೊಂದಿಗೆ ಬೆಸೆಯುತ್ತೆ. ನೋಡಿ, ಈ ನಿಯಮಗಳೆಲ್ಲ ಕೇವಲ ಈ ಪುಸ್ತಕದಲ್ಲಿನ ಸಿದ್ಧಾಂತ ಅಲ್ಲ. ಇದೆಲ್ಲದನ್ನ ನಮ್ಮ ರೆಗ್ಯುಲರ್ ಲೈಫಲ್ಲಿ ನಾವು ಇಂಪ್ಲಿಮೆಂಟ್ ಮಾಡ್ಕೋಬಹುದು. ಇವುಗಳನ್ನ ನಾವು ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡೋದ್ರಿಂದ ನಾವು ಪ್ರಯತ್ನವಿಲ್ಲದ ಹರಿವಿನ ಜೀವನವನ್ನ ನಡೆಸಬಹುದು. ಈ ತತ್ವಗಳನ್ನ ನಮ್ಮ ಜೀವನದ ಭಾಗವಾಗಿಸಲು ಪ್ರತಿದಿನದ ಸಣ್ಣ ಪುಟ್ಟ ಅಭ್ಯಾಸಗಳು ಸಾಕು. ಆ ದೈನಂದಿನ ಅಭ್ಯಾಸಗಳು ಒಂದು ಕ್ಷಣದ ಮೌನ, ದಯೆಯ ಒಂದು ಸಣ್ಣ ಕ್ರಿಯೆ, ಜಾಗೃತ ಆಯ್ಕೆಗಳು, ವಾಸ್ತವದ ಸ್ವೀಕಾರ, ಉದ್ದೇಶಗಳನ್ನು ಸ್ಥಾಪಿಸುವುದು, ನಿರ್ಲಿಪ್ತತೆಯನ್ನು ಅಭ್ಯಾಸಿಸುವುದು ಮತ್ತು ನಮ್ಮ ಉದ್ದೇಶವನ್ನು ಬದುಕುವುದು. ಇವೆಲ್ಲವುಗಳು ನಮ್ಮನ್ನ ಆ ಸಹಜ ಹರಿವಿನ ಸ್ಥಿತಿಗೆ ಕೊಂಡೊಯ್ಯುತ್ತವೆ. ಕೊನೆಯದಾಗಿ, ನಮ್ಮ ಶ್ರೇಷ್ಠ ಯಶಸ್ಸು ಹೆಚ್ಚು ಶ್ರಮಿಸುವುದರಲ್ಲಿಲ್ಲ, ಬದಲಿಗೆ ಜೀವನವು ನಮ್ಮ ಮೂಲಕ ತೆರೆದುಕೊಳ್ಳಲು ಅವಕಾಶ ನೀಡುವುದರಲ್ಲಿದೆ. ಇಂತಹ ಆಧ್ಯಾತ್ಮಿಕ ಪುಸ್ತಕಗಳ ಸಾರಗಳನ್ನು ರೆಗ್ಯುಲರ್ ಆಗಿ ನಾವು ತಿಳ್ಕೊಳ್ತಾ ಅದರ ಜೊತೆ ಜೊತೆಯಲ್ಲಿ ನಾವು ನಿಷ್ಠೆಯಿಂದ ಭಕ್ತಿಯಿಂದ ಧ್ಯಾನವನ್ನ ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ಯಶಸ್ಸು ನಮಗೆ ಕಟ್ಟಿಟ್ಟ ಬುತ್ತಿ. ಸೊ ಆನಾಪಾನಸತಿ ಧ್ಯಾನವನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮೊಳಗೆ ಹುದುಗಿರುವ ಪ್ರತಿಭೆಯಿಂದ ನಾವು ಬೆಳೆದು ಮತ್ತೊಬ್ಬರಿಗೂ ಸಹಾಯ ಮಾಡೋಣ. ಆನಾಪಾನಸತಿ ಧ್ಯಾನದ ಬಗ್ಗೆ ಮತ್ತಷ್ಟು ಮಾಹಿತಿಗೆ PMC subscribe ಮಾಡಿ, ಧ್ಯಾನವನ್ನು ಮಾಡಿ ಮತ್ತು ಧ್ಯಾನವನ್ನು ಹಂಚಿ. Thank you.